ಕನಸಿನಲ್ಲಿ ನಾನಾ ಸಂದರ್ಭಗಳಲ್ಲಿ ಬೆಂಕಿಯನ್ನು ಕಂಡರೆ ಯಾವ ರೀತಿಯ ಫಲಗಳು ದೊರೆಯುತ್ತೆ ಅಂತ ಸ್ವಪ್ನಶಾಸ್ತ್ರದ ಪ್ರಕಾರ ನೋಡೋಣ. ಕನಸಿನಲ್ಲಿ ಬೆಂಕಿಯನ್ನು ನೋಡಿದರೆ, ಕನಸಿನ ವಿಜ್ಞಾನದ ಪ್ರಕಾರ ಬೆಂಕಿಯ ಕನಸು ಬಿದ್ದರೆ ಅಶುಭ ಎಂದು ಹೇಳಲಾಗುತ್ತೆ. ಈ ಕನಸು ನಿಮ್ಮ ಕುಟುಂಬ, ಸಂಬಂಧಿಕರು, ಸಹೋದ್ಯೋಗಿಗಳಲ್ಲಿ ಜಗಳ ಅಥವಾ ಅಸಮಾಧಾನದ ಮುನ್ಸೂಚನೆಯನ್ನ ನೀಡುತ್ತೆ. ಬೆಂಕಿಯೊಂದಿಗೆ ಆಟವಾಡುವ ಕನಸು. ಈ ರೀತಿಯ ಕನಸು ಬಿದ್ದರೆ ಇದು ಒಳ್ಳೆಯ ಕನಸು ನಿಜ. ಆದ್ರೆ ನಿಮ್ಮ ಜೀವನದಲ್ಲಿ ಬರುವ ಹೊಸ ಸ್ನೇಹಿತರನ್ನು ನಂಬಬೇಡಿ ಎಂದು ಹೇಳುತ್ತೆ. ಹಾಗೂ ನೀವು ಅಪರಿಚಿತ ಶತ್ರುಗಳೊಂದಿಗೆ ಸ್ನೇಹ ಬೆಳೆಸುತ್ತೀರಿ ಎನ್ನುವಂತಹ ಅರ್ಥ ಕೂಡ ಇದೆ. ಬೆಂಕಿಯ ಮೇಲೆ ನಡೆಯುವ ಕನಸು. ಈ ರೀತಿಯ ಕನಸು ಬಿದ್ದರೆ ಕೆಲಸದ ಸ್ಥಳದಲ್ಲಿ ನೀವು ಅನೇಕ ಸಮಸ್ಯೆಗಳನ್ನ, ತೊಂದರೆಗಳನ್ನ ಎದುರಿಸಬಹುದು ಹಾಗೂ ಕೆಲಸದಲ್ಲಿನ ವಿಫಲತೆಯನ್ನ ಕೂಡ ಇದು ಸೂಚಿಸುತ್ತೆ. ಬೆಂಕಿ ನಂದಿಸುವ ಕನಸು. ಈ ರೀತಿಯ ಕನಸು ಬಿದ್ದರೆ ಶತ್ರುಗಳ ಜೊತೆಗೆ ವಿಜಯವನ್ನು ಸಾಧಿಸುತ್ತೀರಿ. ಯಾವಾಗಲೂ ಅವರಿಗಿಂತ ನೀವು ಒಂದು ಕೈ ಮುಂದಿರುತ್ತೀರಿ ಅಂತ ಸೂಚಿಸುತ್ತೆ. ಬೆಂಕಿಯಲ್ಲಿ ಸಿಲುಕಿ ಹಾಕಿಕೊಂಡ ಕನಸು. ಈ ರೀತಿಯ ಕನಸು ಬಿದ್ದರೆ ನಿಮ್ಮ ಮಾನಸಿಕ ಒತ್ತಡಕ್ಕೆ ಪರಿಹಾರ ಸಿಗುತ್ತೆ ಹಾಗೂ ವೃತ್ತಿ ಜೀವನದಲ್ಲಿ ಬೆಳವಣಿಗೆಯಾಗಿ ವಿದೇಶಕ್ಕೆ ಹೋಗುವ ಅವಕಾಶ ಕೂಡ ಸಿಗುತ್ತೆ ಅಂತ ಸ್ವಪ್ನಶಾಸ್ತ್ರ ಹೇಳುತ್ತೆ. ಸ್ವಂತ ಮನೆ ಸುಡುತ್ತಿರುವ ಕನಸು. ಇದು ಮಂಗಳಕರವಾದ ಕನಸು. ಈ ಕನಸು ಅವಿವಾಹಿತರಿಗೆ ಬಿದ್ದರೆ ಅವರು ಬಯಸಿದವರೊಂದಿಗೆ ಮದುವೆಯಾಗುವ ಸಾಧ್ಯತೆ ಇರುತ್ತೆ. ಈ ಕನಸನ್ನು ವಿವಾಹಿತರು ಕಂಡರೆ ಒಳ್ಳೆಯ ಸಂತಾನ ಪ್ರಾಪ್ತಿಯಾಗುತ್ತೆ. ದೀಪದಂತೆ ಉರಿಯುವ ಬೆಂಕಿ. ಈ ರೀತಿಯ ಕನಸು ಬಿದ್ದರೆ ಲಕ್ಷ್ಮೀದೇವಿಯ ಕೃಪೆ ನಿಮ್ಮ ಮೇಲೆ ಇದೆ ಎಂದರ್ಥ. ನಿಮಗೆ ಒಳ್ಳೆಯ ಸಂಪತ್ತು ಪ್ರಾಪ್ತಿಯಾಗುತ್ತೆ. ಬೆಂಕಿ ಹಿಡಿಯುವ ಕನಸು. ನೀವು ಅಥವಾ ಬೇರೆ ವ್ಯಕ್ತಿ ಬೆಂಕಿಯನ್ನು ಹಿಡಿಯುವ ಕನಸು ಬಿದ್ದರೆ ಮುಂಬರುವ ದಿನಗಳಲ್ಲಿ ಅನಾವಶ್ಯಕ ಖರ್ಚು ಸಂಭವಿಸುತ್ತೆ ಅಂತ ಸ್ವಪ್ನಶಾಸ್ತ್ರದಲ್ಲಿ ಹೇಳಲಾಗಿದೆ. ವೀಕ್ಷಕರೇ, ನಾನಾ ಸಂದರ್ಭಗಳಲ್ಲಿ ಬೆಂಕಿಯ ಈ ರೀತಿಯ ಕನಸುಗಳು ನಿಮಗೆ ಬಿದ್ದರೆ ಈ ರೀತಿಯಾದಂತಹ ಫಲಗಳು ಲಭಿಸುತ್ತೆ ಅಂತ ನಮ್ಮ ಸ್ವಪ್ನಶಾಸ್ತ್ರದಲ್ಲಿ ಹೇಳಲಾಗಿದೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಪ್ರೀತಿಯಿಂದ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.